ಏನ ಮ್ಯಾಲ
ಇನ್ನು ಮೇಲೆ ನಡೀದೆ ಬ್ಯಾರೆ.
ಅದು ಹೆಂಗ ಬೇರೆ ಬೇರೆ ಅಂತೀರಿ?
ಬೀರಣ್ಣ, ಆ ನಾ ಎರಡು ಸಂದಿನೊಳಗ,
ಹಾ, ಎರಡು ಸಂದಿನೊಳಗ
ಒಂದನೇ ಸಂದ ಇಲ್ಲ, ಎರಡನೇ ಸಂದಿಲ್ಲ, ನಾ ಸುಮ್ಮ ಏನೋ ವಿಚಾರ ಮಾಡ್ಲಾರ್ದನೆ, ಅವರ ತಂಟೆಗೆ ಹೋಗಲಾರ್ದನೆ ನನ್ನ ಪಾಡಿಗೆ ನಾ ಸುಮ್ಮ ಸಣ್ಣಗ ಗಾಡಿ ಚಲೋ ಮಾಡಿದೀನು.
ಹ್ಞೂ ಹ್ಞೂ ಮಾಡ್ಲಾರ್ದೇನೆ. ಹೌದಾ? ಹೌದು ಹೌದು ಹೌದಾ?
ಹೌದಿಲ್ಲ? ಆ ಸರಜೋಡಿ ಕಲಾವಿದರು ಪುಂಡ್ಲಿ ಕಣ್ಣವರಿಗೆ
ಆಹಾ, ಮಹಾರಾಜರಿಗೆ
ನಾವೊಂದು ವಿಷಯಗಳನ್ನ ಕೇಳಿನವ್ರಿ.
ಏನು ಕೇಳಿರುವ ವಿಷಯ?
ವಿಷಯ ಕೇಳೋಕ್ಕಿಂತ ಮುಂಚಿತವಾಗಿ ಅಮೋಘಸಿದ್ಧ ಎಲ್ಲಿ ಹುಟ್ಟಿದ, ಏನೇನ ಪವಾಡಗಳನ್ನ ಮಾಡಿದ, ಯಾರ್ಯಾರ ಸಂಗಾಟ ಕರ್ಕೊಂಡ, ಏನ ಸರ್ವ ಸಾಹಿತ್ಯ ತಗೊಂಡ, ಗುರುವಿನ ಎಲೆಗೆ ಇಳಿಸಿದ, ತಾ ಬಂದು ಎಲೆಗೆ ನೆಲೆಸಿದ, ಇದನ್ನ ಇತಿಹಾಸ ಹೇಳಿದ ತಕ್ಷಣ
ಹೌದಾ? ಅನ್ನುವಂಥದ್ದು. ಆಹಾ, ಅವ್ರೇನಂತಾರೆ ಅದಕ್ಕ?
ಆ ನಮ್ಮ ಹಾಲು ಮತ್ತ ಹೆಂಗ್ಯಾಂಗ ಹುಟ್ಟುಗೊತ್ತ ಬಂದದ ತಿಳ್ಕೊಂಡು ಆ ಸರ್ಜೋಡಿ ಕಲಾವಿದ್ರು ಪುಂಡ್ಲಿಕ್ ಮಸ್ತರ್ ಮಾತಾಡಿದ್ರು.
ಹ್ಞೂ ಹ್ಞೂ
ಅವರು
ಹೇಳ್ಯಾರಿವ, ಹೇಳ್ಯಾರ ಮಹಾರಾಜರು.
ಹೇಳಕತ್ತಿದ್ರು.
ಹಾ ಹಾ,
ಅವ ಬುಡಕ್ಕೂ ತಮಾರ ಮಾತಾಡ್ತಿದ್ದ.
ಏನತ್ತಾನಿವ ಅಮರಣ್ಣ?
ಆ ಇಂಥ ಒಂದರ ಮಾತಾಡ್ರು
ಆಹಾ,
ಏನು ಬರೇ ದಾರು ಮಟ್ಗ ಗುಟ್ಗ ಸಾರ ಸಜ್ಜನರ ಸಂಘ ಬರೀ ಇವೇ ಮಾತಾಡ್ತೀರಿ, ನಮ್ಮಂಗ ಒಂದರ ಮಾತಾಡ್ರಿ.
ಹಾ, ಏನು ಮಾತಾಡ್ತೀವಪ್ಪ ನೀ?
ಅಮಾರ ನಿನಗೊಂದ ಒಂದು ಮಾತು ಹೇಳ್ತೀನಿ ನಿನಗ.
ಹಾ
ಆಕೆ ಹಡ್ಯಾಕ ಆಡ್ತಿರ್ತಿರ್ತ ಅತ್ತ, ಚಿಮಣಿ ಹಿಡ್ಯಾಕಿದ ಭಾಳ ನುಸ್ಸಾಕತ್ತಿರ್ತದ. ನೀ ಹಂಗ ದಂಧೆ ಮಾಡಬೇಡ.
ಹಾ, ನುಸ ನುಸುದಲಿಕ್ಕಿಂದು.
ಅಲ್ಲ, ಅವ್ರ ಮ್ಯಾಲೆ ನಿಂತು ಮಾತಾಡ್ಲಕತ್ತಾರ, ನೀ ಅಟ್ಯಾಕ್ ಚೀರ್ಲಕತ್ತಿ, ಅಟ್ಯಾಕ ತ್ರಾಸ ಮಾಡ್ಕೋತಿ,
ಹಾ ಹಾ ಹಾ, ನೀ ತಳಕ್ ಗೊತ್ತು ಅಟ್ಟೆ ಕರ್ಕೊಳಕತ್ತಿಪ್ಪ.
ಏನೊಂದು ನೂರು ರೂಪಾಯಿ ಹೆಚ್ಚಿಗೆ ಕೊಡ್ತಾರ ನಿನಗಡ್ ಚೀರಿದ್ರ.
ನಿನಗೆ ಕುಡ್ದ ಅಟ್ಟೆ ಏಳ್ನೂರು ಬೇಡ ಎಂಟ್ನೂರು.
ವಿಚಾರ ಇಂಥ ಒಂದರ ಮಾತಾಡ್ರಿ ನೋಡೋಣಪ್ಪ.
ಹಾ ಹಾ,
ಪುಂಡ್ಲಿಕ್ ಮಾಸ್ತರ್ ಬಿಟ್ಟು ನೀನೇ ಎದ್ದು ನಿಂತು ಮಾತಾಡ್ಲ, ಗೊತ್ತಾಗ್ತದ.
ಎಲ್ಲ ಚೇರಾಣ ಹೇಳಿದ್ರ ಗಪ್ ಗಿಪ್ ಆಗೈತಿ.
ವಿಚಾರ ಮಾಡ್ಬೇಕಾಗ್ಯದ, ಹೌದಿಲ್ಲ?
ಹಾ, ಹೌದಾ ಹೌದಾ?
ಇದನ್ನ ಮಾತಾಡಿ ಒಂದು ವಿಷಯ ಕೇಳಿನವ್ರಿನ್ನ.
ಏನು ಕೇಳಿರೋ ವಿಷಯ?
ವಿಷಯ
ಹಾ,
ಪ್ರಶ್ನೆ ಮಾಡಿದ ತಕ್ಷಣ ಅವರು ಪುಂಡ್ಲಿಕನ್ನವ್ರು ಮಾತಾಡ್ತಾರ.
ಹೌದು ಹೌದಾ? ಏನಂದಾರಿವ ಅವರು?
ವಿಚಾರ ಮಾಡಿ ಪ್ರಶ್ನೆ ಮಾಡ್ಬೇಕಾಗ್ಯದ.
ಆಹಾ, ವಿಚಾರ ಮಾಡಿ.
ಕಾಮನ ಬೂದಿ ಒಳಗ ಒಬ್ಬ ಶುದ್ಧ ಹುಟ್ಟ್ಯಾನ ಅಂತ ಹೇಳಕತ್ತೀರಿ.
ಹಾ ಹಾ
ಕಾಮನ ಬೂದಿ ಅಂದ್ರೆ ಕಾಮನ ಹಬ್ಬ, ಅದು ಗಂಡಸರ ಹಬ್ಬ.
ಹಾ ಹಾ, ಹೌದಾ?
ನಿಮಗೇನು ಗೊತ್ತದ?
ಏನು ಗೊತ್ತಿಲ್ಲ, ಎಲ್ಲ ಖಾಲಿ ಆಗಿಂದ.
ಇದು ಒಂದೇ ಗಂಡಸರು ಎಲ್ಲ ಕಾಲಿಗೆ ಒಂದೇ ಬಿಟ್ಟಾರ ನಿಮಗ.
ಹೌದಾ? ಎಲ್ಲ ಹೋಗಿದ್ದು ಕುಂದ್ರದು ನೋಡು ಒಂದೇ ಹೊಡ್ಕೊತ.
ಆ ನಿಮಗ ಅದನ್ನು ನೆಟ್ಟಗೆ ಮಾಡ್ಲಕ್ ಬರಲ್ಲ, ನಿಮಗ ಅದನ್ನು ಮಾಡಕ್ ಬರಲ್ಲ.
ಹೌದು ಹೌದು, ಬರಂಗಿಲ್ಲವ, ಪಕ್ಕಾನು ಬರಂಗಿಲ್ಲ ಇವ್ರಿಗೆ ಅದು.
ನೀವೇ ಹೇಳಿರ ಅದು ಗಂಡಸರ ಹಬ್ಬ, ಎಲ್ಲರಿಗೂ ಗೊತ್ತದ.
ಎಲ್ಲರಿಗೂ ಗೊತ್ತದ.
ಗಂಡಸರ ಹಬ್ಬ ಯಾವುದು, ಹೆಣ್ಮಕ್ಳ ಹಬ್ಬ ಹಬ್ಬ ಯಾವುದು, ಇವೆಲ್ಲರಿಗೂ ಗೊತ್ತಿರ್ತಾವು.
ಹ್ಞೂ, ಹೌದಾ?
ಆ ಕಾಮನ ಬೂದಿ ಒಳಗ ಹುಟ್ಟ್ಯಾನ ಅಂತ ಹೇಳ್ತೀರಿ.
ಆಹಾ,
ಆ ಮತ್ತ ಅಲ್ಲಿ ತಾಯಿ ತಂದೆ ಯಾರು ಬರ್ತಾರ?
ಹೌದಾ, ಬೂದಿ ಒಳಗೆ ಹುಟ್ಟ್ಯಾನತ್ತೀರಿ.
ಎಲ್ಲಾರ ಮನಿ ಒಳಗ ಒಲಿ ಒತ್ತಿಸ್ತಾರ.
ಹೌದು ಹೌದು, ಮುಂಜಾನೆದ್ದು.
ಮತ್ತ ಅಲ್ಲಿನೂ ಹುಟ್ಟಬೇಕಾಗಿತ್ತಲ್ಲ.
ಹಾ, ಅಲ್ಲೇ ಹುಟ್ಟಬೇಕಾಗಿತ್ತು.
ಇಲ್ಲಿ ಕಾಮನ ಬೂದಿ ಒಳಗ ಹುಟ್ಟ್ಯಾನ ಅಂತ ಹೇಳ್ತೀರಿ, ಅಂಗೈ ಗುಳ್ಳಿ ಒಳಗ ಹುಟ್ಟ್ಯಾನ ಅಂತ ಹೇಳ್ತೀರಿ.
ಆಹಾ,
ಇವ್ರ ತಾಯಿ ತಂದೆ ಇರಂಗಿಲ್ಲ, ವಿಚಾರ ಮಾಡ್ರಿ ಮೇಡಮ್ ಅಂದ್ರ ಅವರು.
ಹೌದಾ? ಅಬಾ ಬಾಬಾ ಕ್ಯಾ ಕರೆ ಬಾಬಾ ಢೋಕಾ ಪೆರ್ಲಾ ಕ್ಯಾ?
ಹಂಗಂದ್ರೇನು
ನನಗೆ ಗೊತ್ತಿಲ್ಲ, ಮುಂಜಾನೆ ಹೇಳ್ತೀನಿ ಗಾಡ್ಯಾಗ.
ಮೇಡಮ್ಮರ ಅಂತ ಹೇಳಕತ್ತೀರಿ ಸರ.
ಹಾನ್ರಿ.
ನೀವು ಮಾತಾಡೋದು ವಿಚಾರ ಮಾಡಿ ಹಡ್ಲಿಗೇರಿ ಶಾಂತಾಬಾಯಿ ಮೇಡಮನ ಕಡೆ ಬರ್ರಿ.
ಹಾ ಹಾ, ಮೊದಲು ವಿಚಾರ ಮಾಡಿ.
ಮೊದಲ ನಮ್ಮ ಕಡೆ ಒಂದು ಬಳ್ಳ ಮಾಡ್ಲಕತ್ತೀರಿ,
ಆಹಾ, ನಿಮ್ಮ ಕಡೆ.
ನಿಮ್ಮ ಕಡೆ ಏಸು ಬಳ್ಳದ ವಿಚಾರ ಮಾಡಿ ನನ್ನ ಕಡೆ ಬಳ್ಳ ಮಾಡು.
ಹೌದು ಹೌದು, ಬರೋಬ್ಬರಿ ಇದೀವ, ಟೀಕ್ ಅದು ಮಾತಾ.
ಹೌದಿಲ್ಲ?
ಹೌದಾ?
ನಾನು ಮಾರ್ಗ ಹಾಡಿನ ಮಾತಾಡೋದು ನಿನಗಿದೆ, ಇದೇ ಸಂದ್ರಾಗ ಮಾತಾಡ್ತೀನಿ ನಿನಗೆ.
ಹಾ, ಹೌದಾ?
ಹೌದಿಲ್ಲ?
ಹೌದಾ?
ವಿಷಯ ಏನು ಮಾತಾಡಿದ್ರು?
ಏನಿವ ಅದು?
ಕಾಮನ ಬೂದಿ ಒಳಗೆ ಹುಟ್ಟ್ಯಾನ, ಅಂಗೈ ಗುಳ್ಳಿ ಒಳಗೆ ಹುಟ್ಟ್ಯಾಳ, ನಿನ್ನ ಪ್ರಶ್ನೆ ಅಲ್ಲ ಅಂದ್ರ ಅವರು.
ಹಾ ಹಾ, ಹೌದಾ ಹುಲಿ?
ಕರೆಕ್ಟ್ ಅದ.
ಹಾ, ಮುಂದೆ ಬಂದು
ಮುಂದೆ ಬಂದು ಒಂಬೆಳಕು ಬುಕ್ಕದೊಳಗ ಅಡಿಯಪ್ಪ ಮುತ್ಯಾರ ಬುಕ್ಕ ಬರ್ದಾರ, ಈ ಬುಕ್ಕದೊಳಗ ಹಿಂಗೈತಿ ಅಂತ ಹೇಳ್ದವನು ನೀನ.
ಹಾ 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 ಹಾ, ಅಲ್ಲಂದವರು ನೀವ,
ಪ್ರಶ್ನೆ ಅಲ್ಲ ಅಂದವ್ ನೀನ.
ಹೇಳ್ದವರು ನೀವ.
ಒಂಬೆಳಕು ಬುಕ್ಕದೊಳಗ ನಿಮ್ಮ ಅಡಿಯಪ್ಪ ಮುತ್ಯಾರ ಹೆಂಗ ಬರದ್ರ ಅದನ್ನ?
ಆಹಾ, ಅಲ್ಲತ್ತೀರಿ ಮತ್ತೆ ಹೇಳ್ತೀರಿ.
ಏನ್ ನಾವು ಗೋಟೆ ಆಡಕ್ ಬಂದೇವ್ ಅಂತ ತಿಳ್ಕೊಂಡ್ರಿ ನನ್ನ?
ಹಾ, ಗೋಟಿಯಾಡ ಪರಗಳು ಮಾಡ್ರಿಪ್ಪ.
ಪ್ರಶ್ನೆ ಅಲ್ಲ ಅಂದಿದ್ರಲ್ಲ, ತಪ್ಪಿತ್ತಲ್ಲ.
ಹಾ,
ಅಂಗೈಯ ಗುಳ್ಳಿ ಒಳಗೆ ಹುಟ್ಟ್ಯಾಳ ತಾಯಿ ತಂದೆ ಅಲ್ಲ, ಹೌದಿಲ್ಲ?
ಅಲ್ಲ. ಹೌದಾ?
ಕಾಮನ ಬೂದಿ ಒಳಗೆ ಹುಟ್ಟಿದ ತಾಯಿ ತಂದೆ ಹೆಸರು ಇಲ್ಲ, ಅವರಿಗೆ ತಾಯಿ ತಂದೆ ಯಾರೂ ಇಲ್ಲ ಅಂತ ಹೇಳ್ದವ್ರು ನೀವು.
ಹಾ ಹಾ, ಹೇಳ್ದವ್ರು ನೀವು.
ಮುಂದೆ ಬಂದು ಒಂಬೆಳಕು ಬುಕ್ಕದೊಳಗೆ ಹಿಂಗೈತಂತ ನೀ ಯಾಕೆ ಹೇಳಿದಿ?
ಹೌದಾ? ಬದನಿಕಾಯಿ ತಿನ್ಬೇಡ ಅನ್ನೋದು ಮನ್ಯಾಗ ಕೂತ್ ಅಡಗಾಯಿ ಮಾಡ್ಕೊಂಡ್ ಹೊಡೋ ತಮಗ.
ಏನು ನಿಂದ ತಪ್ಪು, ಏನೋ ನಿಮ್ಮ ಅಡಿಯಪ್ಪ ಮುತ್ತೆ ಬರ್ದ ಬುಕ್ ತಪ್ಪು?
ಹಾ, ಹೌದಾ? ಯಾವತ್ತಪ್ಪ?
ಹೇಳುದದ ನಿಮ್ಮ ಮಾತಾಡೋದದ.
ಹಾ, ಯಾವತ್ತಪ್ಪ ಯಾವತ್ತು ಕರೆಕ್ಟ್ ಹೇಳ್ಬೇಕಿಲ್ಲಿ.
ನನ್ನ ಪ್ರಶ್ನೆ ತಪ್ಪಂದಿರಿ ನೀವು, ಹೌದಿಲ್ಲ?
ಹಾ, ಹೌದಾ?
ಕಾಮನ ಬೂದಿ ಒಳಗೆ ಹುಟ್ಟಿದ ಸಿದ್ಧನ ಹೆಸರು ಹೇಳಿದಿ. ಮುಂದ ಅವ್ರಿಗೆ ಏಳು ಮಂದಿ ಜಲಕನ್ಯಾರು ಹುಟ್ಟ್ಯಾರತ್ತ.
ಹೌದಾ ಹುಲಿ?
ಅವಾಗ ಏನ್ ತಿರ್ಲಾರ ಜಲಕನ್ಯಾರು ಹುಟ್ಟ್ಯಾರನ?
ಹಾ, ತಾಯಿ ತಂದಿನೇ ಇಲ್ಲ ಅವರಿಗೆ.
ನೀ ಮಾತಾಡೋದ ತಪ್ಪಂತ ಒಂದರ ಒಪ್ಕೋ, ಇಲ್ಲಂದ್ರ ನಿಮ್ಮ ಅಡಿಯಪ್ಪ ಮುತ್ಯ ಬರೆದ ಬುಕ್ ತಪ್ಪರ ಅಂತ ಒಪ್ಕೋ.
ಹಾ ಹಾ, ಎರಡಕ್ಕೂ ಒಂದು ಒಪ್ಕೋ.
ಒಂದು ಒಪ್ಕೋ, ಇದು ನನಗೆ ಬರಲ್ಲ, ಒಂದ್ ಅವ್ರಿಗೆ ಬಿಡ್ತೀನಿ ಅತ್ತ.
ಹಾ, ಹೌದಾ? ಹೌದಾ ಹುಲಿ?
ಯಾರಿಗೆ ಬಿಡವ್ನಿ?
ಯಾರಿಗೆ ಬಿಡವಪ್ಪ?
ನೀ ಬಿಡ್ತೀನಂದ್ರು ನಾ ಬಿಡು ಮಕ್ಕಳಲ್ಲ.
ಹಾ
ಹಾ, ನೀ ಬೆಳ್ತನಲ್ಲ, ನಮ್ಮ ಚಂತನ ಮಾಡ್ತಿರೋ ಬಿಡೋರಲ್ಲ ನಾವು.
ಹಾ, ನಾಳೆ ಹೊತ್ತು ಮುಣುತ್ತಾನ.
ನಿನಗ ಒಂದು ಮಾತು ಹೇಳ್ತೀನಿ ಪುಂಡ್ಲಿಕ್ ಮಾಸ್ತಾರ, ವಿಷಯ ಸಬದೊಳಗ ಮಾತಾಡಬೇಕಾದ್ರ ಮೈ ತುಂಬ ಕಬರ್ ಇಟ್ಕೊಂಡು ವಿಷಯ ಮಾತಾಡಬೇಕು, ಮೈ ತುಂಬ ಕಬ್ಬರ್ ಕಬರ್ ಇಟ್ಕೊಂಡು ಪ್ರಶ್ನೆ ಉತ್ತರ ಮಾತಾಡಬೇಕಾಗ್ಯದ.
ಹಾ, ಆಹಾ, ಆಹಾ ಹೌದು ಹೌದು, ತಿಳಿದು ಮಾತಾಡ್ಬೇಕಾಗ್ಯದ ಇಲ್ಲಿ.
ತಪ್ಪು ಪ್ರಶ್ನೆ ಕೇಳು ಹಡಲಗೇರಿ ಮೇಳ ಮಾಡಿದೇನ ನೀ?
ಹೌದಾ, ತಪ್ಪು ಕೇಳಂಗಿಲ್ಲ ನಾವು.
ತಪ್ಪು ಕೇಳೋರಲ್ಲ, ತಪ್ಪು ಮಾತಾಡಿದವ್ರು ಬಿಟ್ಟವ್ರು ಅಲ್ಲ.
ಹೌದು ಹೌದು.
ಹೌದಿಲ್ಲ?
ಹೌದಾ?
ವಿಷಯ ಅದ.
ಹೌದೌದು.
ನಿನಗ ಬರಲತ್ತ ಕೈ ಎತ್ತು, ನಾ ಹೇಳಿ ಮಂಗಳಾರತಿ ಮಾಡ್ತೀನಿ.
ಹಾ ಹಾ ಹೌದಾ?
ಸುಮ್ಮನ ಕಚ್ಚಿ ಬಿಚ್ಚಿ ಮಾತಾಡಿ
ಬರ್ಲತ್ತ ಹೇಳಿ ಕೈ ಎತ್ತಬೇಕ.
ಆ ಕಾಮನ ಬೂದಿ ಒಳಗೆ ಹುಟ್ಟ್ಯಾನಂತೊಬ್ಬ ಯಾವನ ಧೂಳೇಶ್ ಅತ್ತ ನೋಡ್ರಿ.
ಹೌದಾ?
ಧೂಳೇಶ್ ಏನು ಮಾಳೇಶ
ಯಾರಪ್ಪ?
ಇವಪ್ಪ ಹುಟ್ಟಿದಂತ.
ಹ್ಞೂ
ಇವನ್ಲಿತ್ತ ಏಳು ಮಂದಿ ಜಲಕಣ್ಣಾರ್ ಹುಟ್ಟ್ಯಾರತ್ತ.
ಹೌದಾ? ಹುಲಿ
ಮತ್ತ ಅಕ್ಕಿ ಅಂಗೈ ಗುಳ್ಳಿ ಒಳಗೆ ಹುಟ್ಟಿದಾಗ ಅಕ್ಕಿ ಎಲ್ಲಿ ಹೋದ್ಲು?
ಆಕೆ ಎಲ್ಲಿ ಹೋದಳಪ್ಪ?
ಇದನ್ನ ನಿನ್ನ ಬರ್ದಿಲ್ಲ ನಿಮ್ಮ ಮದುಗುಣ ಮತ್ತೆ ಯಾರು ಅಡಿಯಪ್ಪ ಮತ್ತೆ ಯಾರು?
ಏ ಅವ್ರು ಸಿಕ್ಕಿಲ್ರಿ ಅವ್ರಿಗೆ.
ಸುಮ್ಮನ ಮಾತಾಡಬೇಡ್ರಿ, ನಿಮಗ ಏನೂ ಬರೋದಿಲ್ಲ.
ಹೌದಾ? ಏನು ಬರಂಗಿಲ್ಲ ಇವರಿಗೆ.
ನೀವು ಸುಮ್ಮನೆ ಮಾತಾಡ್ಲಕತ್ತೀರಿ, ನಿಮಗ ಯಾವಾಗೂ ಬರೋದಿಲ್ಲ.
ಹಾ
ಪಟ್ಟಿ ಅಂಗಡಿ ಪಾರು ಬಿಟ್ಟು ನಿಮ್ಮ ಕಡೆ ಕೆಲಸನೂ ಇಲ್ಲ.
ಅದು ದಾರು ಕುಡಿದೊಂದು ಬಿಟ್ಟು ಮತ್ತೊಂದೇನೋ ಬರ್ಲಿ ಇವರಿಗೆ.
ಹಾ, ನಾ ಹೇಳ್ತೀನಿ, ಡೈರೆಕ್ಟ್ ಹೇಳ್ತೀನಿ ನಾ.
ಹಾ ಹೌದಾ?
ಹೌದಿಲ್ಲ? ನಿನಗ ಪಟ್ಟಿ ಅಂಗಡಿ ಪಾರು ಇಟ್ಟಿ ಅನ್ನೋ ತಾರು ನಿನಗೇನು ನಿನ್ನ ಮೂರಾದಿ ಮಣ್ಣು ನಿನ್ನ ಹತ್ರ ಇಲ್ಲ.
ಹಾ, ಕೊಡುವ ಚೂರು ಏನೂ ಇಲ್ಲ.
ನಾವು ಡೈರೆಕ್ಟ ಮಾತಾಡಿ ಹೇಳ್ತೇವೆ ನಿನಗ.
ಹಾ ಹೌದಾ?
ಹೌದಿಲ್ಲ? ನಾವು ಮಂದಿಗತೆ ಹಿಂದ ಮುಂದ ಮಾತಾಡಿ, ಮಂದಿ ಮುಂದೊಂದು ಮಾತಾಡುದು, ಹಿಂದೊಂದು ಮಾತಾಡುದು, ಸಭಾ ಕೂ ಹೊಡ್ಯಾನ ಒಂದು ಮಾತಾಡುದು, ಕೂ ಹೊಡಿಲಿಕ್ಕೆ ಒಂದು ಮಾತಾಡುದು.
ಹಾ ಹಾ ಆಹಾ ಹೌದಾ?
ನನ್ನ ಚಟ್ಟ ಹಂಗಲ್ಲ.
ನಮ್ಮ ಯಾವಾರ ಹಂಗಿಲ್ಲ.
ಸಾವಿರ ಮಂದಿ ಕೂತ್ರು ಸಬಣ, ನಾಲ್ಕು ಮಂದಿ ಕೂತ್ರು ಸಬಣ.
ಹೌದಾ?
ಹೌದಿಲ್ಲ?
ಹೌದಾ?
ವಿಷಯ ಹಿಂಗದ, ನಿನಗೆ ಬರಲ್ಲ, ಮುಂದಿನ ಪಳಕ್ ನಾ ಹೇಳಿ ಮಂಗಳಾರತಿ ಮಾಡ್ತೀನಿ.
ಹಾ ಹಾ Okay okay.
ಹಾ, ಸುಮ್ಮನೆ ನಾ ಹೇಳೋದಲ್ಲ, ವಿಷಯ ಬಿಡುಗಡೆ ಆಗಿರ್ಬೇಕು.
ಹಾ ಹೌದು ಹೌದು, ಆಗಿರ್ಬೇಕಿವ.
ಮತ್ ನನಗೆ ಕೇಳ್ಯಾರದನ್ನ ಅದ್ ಮತ್ ಮಾರ್ಗ ಹಾಡಿ ಹೇಳೋದ.
ಹೇಳೋದದು. ಹಾ ಹೇಳ್ರಲ್ಲ.
ಹಡಲಗೇರಿ ಊರ ಜಾಹಿರ ಹಾಡುದಕ್ಕ ನಂಬಿಗೆಟ್ಟು ದುಡ್ದರ ಸಂಬ ಒಲೆಯ ತನ ಗುಣಕ್ಕ. ಏ ಹಡಲಗೇರಿ ಶಾಂತನ ಸಾಹಿತ್ಯ ಕೇಳಿದಾರ ಕುಡ್ದಂಗ ಅಭಿಷೇಕ. ಹಡಲಗೇರಿ ಶಾಂತನ ಸಾಹಿತ್ಯ ಕೇಳಿದಾರ ಕುಡ್ದಂಗ ಅಭಿಷೇಕ.
ಧರ್ಮರ ಕವತೂತ ಏ ಮಗ ಶೆಟ್ಟ ಇರುವುದು ಕೇಳರೆ ಮುಮ್ಮೆಟೆ ಗೊಟ್ಟಾಕ. ಏ ಸತ್ಯಾದರ ಮರ ನಿಷ್ಠೆಯಿಂದ ಮದರ ಕಾಯಕ, ಸತ್ಯಾದರ ಮರ ನಿಷ್ಠೆಯಿಂದ ಮದರ ಕಾಯಕ.
ಯಾ ದೇಶದೊಳಗ ಹಡಲಗೇರಿ ಊರ ಜಾಹಿರ ಹಾಡೋದಕ್ಕ. ಯಾ ನಂಬಿಗೆಟ್ಟು ದುಡ್ದರ ಸಂಬ ಒಲಿಯ ತನ ಗುಣಕ್ಕ. ಏ ಹಡಲಗೇರಿ ಶಾಂತನ ಸಾಹಿತ್ಯ ಕೇಳಿದ್ರ ಕುಡ್ದಂಗ ಅಭಿಷೇಕ. ಹಡಲಗೇರಿ ಶಾಂತನ ಸಾಹಿತ್ಯ ಕೇಳಿದ್ರ ಕುಡ್ದಂಗ ಅಭಿಷೇಕ.
ಕೊಟ್ಟ ದೈವಕ ನಿತ್ಯ ಏರಳ ಧರ್ಮರ ಕೌತುಕ.
ಏ ಅಮೋಷದ ಇರುವುದು ಕೇಳ ಬೊಮ್ಮೆಟಗೊಡ್ಡಕ.
ಏ ಸತ್ಯ ಧರ್ಮರ ನಿಷ್ಠೆ ಎಂದ ಮಾಡ್ಯಾರ ಕಾಯಕ, ಸತ್ಯ ಧರ್ಮರ ನಿಷ್ಠೆ ಎಂದ ಮಾಡ್ಯಾರ ಕಾಯಕ.